ಅಂತಿಮಗೊಳಿಸ್ತಕ್ಕಂಥದ್ದು ಅಥವಾ ಮುಂದಿನ ದಿನದಲ್ಲಿ ಏನು ಡೆವಲಪ್ಮೆಂಟ್ ಎಲ್ಲ ಆಗುತ್ತೆ ಅದನ್ನ ನೋಡಿಕೊಂಡು ತೀರ್ಮಾನ ಮಾಡ್ತೀವಿ. ಯಾ ಯಾಕೆ ಅವರಿಗೆ ಯಾಕೆ ಇಷ್ಟು ಆಸಕ್ತಿ ಆಲ್ ಆಫ್ ಎ ಸಡನ್ ಬಂತು ಗೊತ್ತಿಲ್ಲ ನನಗೆ. ಈಗ ಮೊದಲು ಶುರು ಶುರುನಲ್ಲಿ ಯಾರೂ ಕೂಡ ಅದ್ರ ಬಗ್ಗೆ ಲಕ್ಷ್ಯ ಕೊಡಲಿಲ್ಲ, ಆಯಿತಾ. ಈಗ ಇದ್ದಕ್ಕಿದ್ದಾಗೆ ಅವರಿಗೆ ಒಂದು ರೀತಿಯಲ್ಲಿ ಆಸಕ್ತಿ ಬಂದಿದೆ. ಅದರಿಂದ ನಾವು ಅದನ್ನು ಗಮನದಲ್ಲಿ ಇಟ್ಕೊಳ್ತೀವಿ.
ಅಲ್ಲ ಸರ್, ಆಸಕ್ತಿಗೆ ಕಾರಣ ಏನು ಸಿಕ್ಲಿಲ್ಲ ಇಷ್ಟು ಹುಡುಕಲ್ಲ, ಸ್ವಲ್ಪ ಎಲ್ಲ ತಾಳ್ಮೆಯಿಂದ ನೋಡ್ತಿರ್ಬೋದಲ್ಲ ಅಂತ.
ಗೊತ್ತಿಲ್ಲ ಏನು ಕಾರಣ ಕಾರಣ ಗೊತ್ತಿಲ್ಲ ನನಗೆ. ಆದರೆ ಈಗ ಇದ್ದಕ್ಕಿದ್ದಾಗೆ ಅವರಿಗೆ ಬಹುಶಃ ಸದನದಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ಇರ್ಬೋದು.
ಹ್ಮ್
ಯಾಕೆಂದ್ರೆ ಸ್ವಲ್ಪ ಸದನದಲ್ಲಿ ಆಗಿದ್ರೆ ಬೇ ಸರ್ಕಾರ ಗಮನಿಸುತ್ತೆ ಅಂತ ಹೇಳಿ ಇರ್ಬೋದೇನೋ ಗೊತ್ತಿಲ್ಲ. ಅದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡೇನೆ ಸರ್ಕಾರ ತೀರ್ಮಾನ ಮಾಡುತ್ತೆ.
ಸರ್, ಈಗ ಸತ್ಯಾಸತ್ಯತೆ ತಿಳಿಬೇಕು ಅನ್ನೋ ಕಾರಣಕ್ಕಾಗಿ ಎಸ್ ಐ ಟಿ ಮಾಡಿದ ಸರ್ಕಾರ. ಸೊ ಈಗ ಹದಿನೈದು ಆಯ್ತು, ಹದಿನೆಂಟು ಹದಿನೇಳನೇ ಗುಂಡಿ ಕೂಡ ಈಗ ಅಗ್ದಿದ್ದಾರೆ, ಅಲ್ಲೂ ಏನು ಸಿಗ್ತಾ ಇಲ್ಲ. ಇದನ್ನ ಇನ್ನೂ ಎಷ್ಟು ಮುಂದುವರಿಸುತ್ತಾರೆ ಅನ್ನೋ ಪ್ರಶ್ನೆಗಳು ಸಹಜವಾಗಿ ಎದ್ದಿದ್ದಾವೆ.
ಇದಕ್ಕೆ ಇದಕ್ಕೆ ನಾವು ಇದಕ್ಕೆ ನಾವು ಕಾಲಮಿತಿಯನ್ನು ನಿಗದಿ ಮಾಡಿರಲಿಲ್ಲ. ಒಂದು ತಿಂಗಳಲ್ಲೇ ಆಗಬೇಕು, ಹದಿನೈದು ದಿವಸದಲ್ಲಿ ಆಗಬೇಕು ಅಂತ ಆ ರೀತಿ ಇಲ್ಲ. ಅಲ್ಲಿ ಸಾಕ್ಷ್ಯಾಧಾರಗಳು ಬಂದಂಥ ಸಂದರ್ಭದಲ್ಲಿ ಅದನ್ನು ಪರಿಶೀಲನೆ ಮಾಡಬೇಕು ಅನ್ನೋ ಕಾರಣಕ್ಕೆ ಅವರು ಹೇಳಿದಂತೆಯೇ ನಾವು ಮಾಡಿದ್ದೇವೆ. ಉದ್ದೇಶ ನಾಳೆ ಸರ್ಕಾರಕ್ಕೆ ಏನು ಹೇಳ್ತಾ ಇದ್ರು, ಒಂದು ವೇಳೆ ನಾವು ಆಗಿದೇ ಇದ್ರೆ ಯಾಕಾಗಿರ್ಲಿಲ್ಲ, ಅಲ್ಲಿತ್ತು, ನಾನೇ ನೋಡಿದ್ದೆ, ನಾನೇ ಅವನು ಹೇಳ್ದಲ್ಲ, ನಾನೇ ಹೂಣಿದ್ದೆ ಹಾಗೆ ಅಂತ ಹೇಳಿದ್ದ ಅವನು.
ಹ್ಮ್
ಆ ಆ ರೀತಿ ಮಾತುಗಳು ಸರ್ಕಾರದ ಮೇಲೆ ಆಪಾದನೆ ಬರ್ತಾ ಇತ್ತು. ಇವತ್ತು ಅಲ್ಲಿ ಇಲ್ಲ ಅಂತ ಹೇಳಿದಾಗ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ಆದರೆ ಕೊನೆಯದಾಗಿ ವರದಿ ಬಂದ ಮೇಲೆ ಇದರ ಬಗ್ಗೆ ಹೆಚ್ಚು ಮಾತನಾಡಿದರೆ ಒಳ್ಳೆಯದು.
ಅಲ್ಲ, ಈ ಉತ್ಖನನ ಪ್ರಕ್ರಿಯೆ ನಿಲ್ಸಲ್ವಾ ಅಥವಾ ಇನ್ನು ಎಷ್ಟು ಮಾಡ್ತಾರೆ ಅನ್ನೋ ಪ್ರಶ್ನೆ ಇದೆಯಲ್ಲ ಸರ್, ಅದಕ್ಕೆ ಉತ್ತರ ಏನು ಅಂತ.
ಅದನ್ನು ತೀರ್ಮಾನ ಮಾಡ್ತಾರೆ.
ಹ್ಮ್
It's not never ending ಆಗ ಆಗೋದಿಲ್ಲ, ಅದು ಎಲ್ಲರೂ ಒಂದು ಎಂಡ್ ಆಗುತ್ತೆ.
ಹ್ಮ್ ಹ್ಮ್
ಅದನ್ನು ತೀರ್ಮಾನ ಅವ್ರಿಗೆ ಬಿಡ್ತೀವಿ ನಾವು, ಯಾರಿಗೆ, S I T ಚೀಫ್ಗೆ ಬಿಡ್ತೀವಿ.
S I T. ಹ್ಮ್
ಯಾಕೆಂದರೆ ಅವರಿಗೆ ಅವನನ್ನು ಹ್ಯಾಂಡಲ್ ಮಾಡ್ತಾ ಇರೋರು ಯಾರು, ಎಸ್ ಐ ಟಿ ಅವರು ಮಾಡ್ತೀವಿ. ಅವ್ರ ತೀರ್ಮಾನ ತಗೋಬೇಕೆ ವಿನಃ ನಾನು ಎಲ್ಲಿಂದ ಕೂತ್ಕೊಂಡು ಆ ಮನುಷ್ಯನನ್ನು ನೋಡಲಿಲ್ಲ, ಮಾತಾಡಲಿಲ್ಲ, ಅವನು ಯಾರಂತ ಗೊತ್ತಿಲ್ಲ, ಅವ್ನು ಏನು ಹೇಳ್ತಿದ್ದಾನೆ ಅಂತ ನಮ್ಗೆ ಗೊತ್ತಿಲ್ಲ, ಅದೆಲ್ಲ ಎಸ್ ಐ ಟಿನವ್ರಿಗೆ ಗೊತ್ತಿದೆ, ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರಿಗೆ ಸಪೋಸ್ ಇವ್ನು ಹೇಳೋದೆಲ್ಲ ಡೌಟು ಅಂತಂದರೆ ಅವ್ರು ಅಲ್ಲಿಗೆ ನಿಲ್ಲಿಸ್ತಾರೆ.
ಹ್ಮ್
ಈ ಮುಂಬರುವ ಪರೀಕ್ಷೆಯ ತರದ ಸಾಧ್ಯ ಸಾಧ್ಯತೆಗಳಿದಾವೆ ಸರ್?
ಅಲ್ಲ ಸರ್,
ಅದು ಮುಂದೆ ಅವರು ಎಸ್ ಐ ಟಿ ಅವ್ರು ತೀರ್ಮಾನ
ಸರ್ ಎಸ್ I T ತನಿಖೆ ಖರ್ಚಾಗ್ತಾ ಇರೋ ಹಣದ್ದು ಕೂಡ ಇವತ್ತು ಸಭೆಯಲ್ಲಿ ಪ್ರಸ್ತಾಪ ಆಗಿದೆ ಸರ್.
ರೀ. ಅವ್ರು ಹೇಳ್ತಾರೆ, ಈಗ ಯಾವುದೋ ಒಂದು ಕೇಸಲ್ಲಿ ಹೋಗಿ ಗುಜರಾತಲ್ಲೋ ಬೊಂಬಾಯಿನಲ್ಲೋ ಡೆಲ್ಲಿಯಲ್ಲೋ ಹಿಡ್ಕೊಂಡು ಬರ್ತಾರಪ್ಪ, ಹಣ ಖರ್ಚಾಗ್ತದೆ, ಅದಕ್ಕೆ ನೀವು ಲೆಕ್ಕ ಇಟ್ಕೊಂಡ್ರೆ ಹಾಗಾದ್ರೆ ಆ ಕೇಸೇ ಮಾಡಬಾರ್ದು.
ಹ್ಮ್
ಅದೆಲ್ಲ ಹೇಳಕ್ಕಾಗ
ಸಪೋರ್ಟಿವ್ ಆಗಿ ಕೆಲವರು ಬಂದು ದೂರ್ ಕೊಡೋದು ಇವೆಲ್ಲ ನಡೀತಾ ಇದೆ. ಅವ್ರನ್ನೆಲ್ಲ ಎಂಟರ್ಟೈನ್ ಮಾಡ್ತಾರ?
ಅದೆಲ್ಲ ನೋಡಿ, ಅದೆಲ್ಲ ಅದರ ಅದರ ಸೀರಿಯಸ್ನೆಸ್, ಅದರ ವೆರಾಸಿಟಿ, ಅದನ್ನ ಅವರು ತೀರ್ಮಾನ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಅವರಿಗೆ ಗೊತ್ತಾಗ್ತದೆ, ಹೌದು ಇದರಲ್ಲಿ ಸತ್ಯ ಇದೆ, ಅಸತ್ಯ ಇದೆ, ಅಥವಾ ಬೇಕಂತ ಹೇಳ್ತಾ ಇದ್ದಾರೆ, ಅಥವಾ ನಮ್ಮನ್ನು ದಿಕ್ಕು ತಪ್ಸೋಕೆ ಹೇಳ್ತಿದ್ದಾರೆ ಏನಾದ್ರು, ಅದೆಲ್ಲ ನಾನು ಇಲ್ಲಿ ಕೂತ್ಕೊಂಡು ಹೇಳಕ್ಕಾಗಲ್ಲ. ಅವರು ಅಲ್ಲಿ ತೀರ್ಮಾನ ಮಾಡ್ತಾರೆ.
ಹ್ಮ್ ಈಗ ಅನನ್ಯ ಭಟ್ ಕೇಸಲ್ಲಿ ಸರ್, ಅನನ್ಯ ಭಟ್ ಅನ್ನೋ ಕ್ಯಾರೆಕ್ಟ್ರೇ ಇಲ್ಲ. ಮಗಳು ಕಳ್ದೋಗಿದ್ದಾಳೆ, ಎಂ ಬಿ ಬಿ ಎಸ್ ಓದಕ್ ಬಂದಿದ್ಲು, ಇಲ್ಲಿ ಬಂದು ಕಳ್ದೋಗಿ ಆಕೆದೊಂದು ಎವಿಡೆನ್ಸ್ ಇಲ್ಲ, ಒಂದು ಫೋಟೋ ಇಲ್ಲ, ಎಂತದ್ದು ಇಲ್ಲದೆ ಬಂದು ಈ ತರ ಸುಳ್ಳು ಸುಳ್ಳು ದೂರುಗಳು ಕೊಟ್ಕೊಂಡು ಪೊಲೀಸರು ಕೂಡ.
ಅದನ್ನೆಲ್ಲ ನಾವಿಲ್ಲಿ ನಾನು ನಾನು ನಾನಾಗ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾಗ್ಲಿ ತೀರ್ಮಾನ ಮಾಡೋಕ್ಕಾಗಲ್ವಲ್ಲ.
ಹ್ಮ್
ಅವರೇ ಎಸ್ ಐ ಟಿನವರೇ. ಈಗ ಹೆಂಗ್ ಗೊತ್ತಾಯ್ತು ಆ ವಿಚಾರ, ಹೆಂಗ್ ಗೊತ್ತಾಯ್ತು? ಈಗ ನೀವು ಹೇಳ್ದಂಗೆ ಅನನ್ಯ ಭಟ್ದು ಅವ್ರ ವಿದ್ಯಾರ್ಥಿನೇ ಅಲ್ಲ, ಅವ್ರ ಮದ್ವೆನೇ ಆಗಿಲ್ಲ, ಅವ್ರ ಮಕ್ಕಳೇ ಆಗಿಲ್ಲ, ಆ ಥರದ್ದೆಲ್ಲ ಈಗ ಹೇಳ್ತಾ ಇದ್ದಾರಲ್ವಾ, ಅದು ಹೆಂಗ್ ಗೊತ್ತಾಯ್ತು?
ಹೌದು
ಅಲ್ಲಿ ಸ್ಥಳೀಯವಾಗಿ ಗೊತ್ತಾಗಿದ್ದಕ್ಕೆ ತಾನೇ ಇಲ್ಲಿ ತನಕ ಸುದ್ದಿ ಬಂದಿರೋದು.
ಹೌದು
ನಾನು ಇಲ್ಲಿಂದ ವಿಧಾನಸೌಧದಲ್ಲಿ ಕೂತ್ಕೊಂಡು ಹೇಳಕ್ಕಾಗುತ್ತಾ ಅದನ್ನು?
Yes sir.
ಅದಕ್ಕೆ.
Yes sir.